ಪ್ರೀತಿಯ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ಮಧ್ಯಪೂರ್ವದ ಮರಳುಮಯ ಪ್ರದೇಶ ಮತ್ತೆ ಒಂದು ಬಾರಿ ಕಂಪಿಸಿಕೊಂಡಿದೆ. ಅಕ್ಟೋಬರ್ 7ರಂದು ಹಮಾಸ್ನ ಆಕಸ್ಮಿಕ ದಾಳಿ ಮೂಲಕ ಆರಂಭವಾದ ಈ ಸಂಘರ್ಷವು ಈಗ ತನ್ನ ನಾಟಕೀಯ ಅಂತ್ಯವನ್ನು ಕಂಡಿದ್ದು, ಪ್ರಾದೇಶಿಕ ಶಕ್ತಿಯ ಸಮೀಕರಣದಲ್ಲಿ ಭೂಮಿಕಂಪದಷ್ಟು ಬದಲಾವಣೆಯನ್ನೇ ತಂದಿದೆ. ಇದು ಇಸ್ರೇಲ್ ಮತ್ತು ಅದರ ಪಕ್ಕದ ರಾಷ್ಟ್ರಗಳ ನಡುವೆ ನಡೆಯುವ ಸಾಮಾನ್ಯ ಗಡಿಪಡಿಯಲ್ಲ. ಈ ಸಂಘರ್ಷವು ಮುಂದಿನ ದಶಕಗಳವರೆಗೆ ಮಧ್ಯಪೂರ್ವದ ರಾಜಕೀಯವನ್ನು ಪರಿವರ್ತನೆಯಾಗುವಂತೆ ಮಾಡಿದ ನಿರ್ಣಾಯಕ ಘಟ್ಟವಾಗಿತ್ತು. ಈ ಘರ್ಷಣೆಯ ಮೂಲಗಳನ್ನು ನಾವು ವಿಮರ್ಶಿಸೋಣ. ಇದು ದಶಕಗಳ ಶತ್ರುತ್ವದಿಂದ ಹುಟ್ಟಿದದ್ದು. ಹಮಾಸ್ ಗಾಜಾದಿಂದ ದಾಳಿ ಆರಂಭಿಸಿದ ಕ್ಷಣದಲ್ಲಿ ಅದು ತೀವ್ರ ಯುದ್ಧವಾಗಿ ಬದಲಾಗಿದ್ದು, 1973ರ ಯೋಮ್ ಕಿಪ್ಪೂರ್ ಯುದ್ಧವನ್ನು ಮೀರುವ ಮಟ್ಟದ ಪ್ರಾದೇಶಿಕ ಯುದ್ಧವಾಯಿತು. ಇಸ್ರೇಲ್ನ ಪ್ರತಿಕ್ರಿಯೆ ವೇಗ ಮತ್ತು ಧ್ವಂಸಕಾರಿ ರೀತಿಯದ್ದಾಗಿದ್ದು, ಅನೇಕ ರಾಷ್ಟ್ರಗಳು ಮತ್ತು ಉಗ್ರ ಸಂಸ್ಥೆಗಳ ಭಾಗವಹಿಸುವಿಕೆಗೆ ಕಾರಣವಾಯಿತು. ಲೆಬನಾನ್ನ ಶಿಯಾ ಉಗ್ರಗಾಮಿಗಳಾದ ಹೆಜ್ಬೋಲ್ಲಾ 1000ಕ್ಕಿಂತ ಅಧಿಕ ರಾಕೆಟ್ಗಳ ದಾಳಿ ನಡೆಸಿದರೆ, ಯೆಮೆನ್ನ ಹುತಿ ಉಗ್ರರು ದೂರದ ಎಲಾತ್ವರೆಗೆ ಮಿಸೈಲ್ ದಾಳಿ ನಡೆಸಿದರು. ಇದನ್ನಿಡನೆ ಇರುವುದು ಇರಾನ್ ತನ್ನ ಭೂಮಿಯಿಂದಲೇ ಬಾಲಿಸ್ಟಿಕ್ ಮಿಸೈಲ್ಗಳನ್ನು ಉಡಿಸಿತು. ಇದು ದಶಕಗಳಲ್ಲಿ ಮೊದಲ ಬಾರಿಗೆ ಇಸ್ರೇಲ್ ಮೇಲಿನ ಬಹಿರಂಗ ದಾಳಿಯಾಗಿತ್ತು. ಇದೇ ಸಮಯದಲ್ಲಿ ಸುಮಾರು 30 ವರ್ಷಗಳಿಂದ ಇರಾನ್ ಕಟ್ಟಿಕೊಂಡಿದ್ದ ಪ್ರಾಕ್ಸಿ ಮಿಲಿಟೆಂಟ್ ನೆಟ್ವರ್ಕ್, ಇದರಲ್ಲಿರುವ ಹಮಾಸ್, ಹೆಜ್ಬೋಲ್ಲಾ ಮತ್ತು ಇತರ ಶಿಯಾ ಮಿಲಿಷಿಯಾದವರು ಸೇರಿ 4000ಕ್ಕಿಂತ ಅಧಿಕ ಮಿಸೈಲ್ಗಳನ್ನು ಉಡಿಸಿ ಇಸ್ರೇಲ್ನ ನಗರದ ಮೇಲೆಯೂ ಸೇನಾ ಗುರಿಗಳ ಮೇಲೆಯೂ ದಾಳಿ ನಡೆಸಿದರು. ಪ್ರತಿ ಯುದ್ಧಶಸ್ತ್ರ 500 ಕಿಲೋಗ್ರಾಂ ಸ್ಫೋಟ ಸಾಮರ್ಥ್ಯ ಹೊಂದಿದ್ದು, ಇಸ್ರೇಲ್ನ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಭಾರೀ ಧ್ವಂಸ ತಂದಿತು. ಇದರ ನಡುವೆ ಇಸ್ರೇಲ್ನ ಐರನ್ ಡೋಮ್ ಇಂಟರ್ಸೆಪ್ಟ್ ವ್ಯವಸ್ಥೆ 85% ಮಿಸೈಲ್ಗಳನ್ನು ತಡೆಯುವಲ್ಲಿ ಯಶಸ್ವಿಯಾಗಿತು. ಈ ಸಂಘರ್ಷದ ಮೊದಲ ದಿನದಿಂದಲೇ ನಾನು ಈ ಯುದ್ಧದ ಪ್ರಗತಿಯನ್ನು ನಿಖರವಾಗಿ ವಿಶ್ಲೇಷಣೆ ಮಾಡುತ್ತಿದ್ದೆ. ಯುದ್ಧದ ಮುನ್ಸೂಚನೆಯಂತೆ ಇರಾನ್ ತೀವ್ರವಾಗಿ ಸೋಲುತ್ತದೆ ಎನ್ನುವ ನಿರ್ಣಯವನ್ನು ನಾನು ಬಲವಾಗಿ ನಿಲುಕಿಸಿದ್ದೆ. ಇತಿಹಾಸದ ಆಧಾರದ ಮೇಲೆ ಮುಂದಿನ 15ರಿಂದ 20ರಿಂದ ವರ್ಷಗಳವರೆಗೆ ಮಧ್ಯಪೂರ್ವದಲ್ಲಿ ಯಾವುದೇ ಮಹತ್ವದ ಯುದ್ಧ ಸಂಭವಿಸುವ ಸಾಧ್ಯತೆ ಇಲ್ಲ. 1967ರ 6 ದಿನಗಳ ಯುದ್ಧದ ನಂತರ ಅನೇಕ ವರ್ಷಗಳ ಶಾಂತಿ ಕಂಡಂತೆ ಈಗಲೂ ಇದು ಪುನರಾವೃತವಾಗಲಿದೆ. ಇದು ಇರಾನ್ನ ಪ್ರಾಕ್ಸಿ ಸ್ಟ್ರಾಟಜಿಯ ಸಂಪೂರ್ಣ ವಿಫಲತೆಯಾಗಿದೆ. 30 ವರ್ಷಗಳಿಂದ ಇರಾನ್ ಹೂಡಿಕೆಗೆ ಒಳಪಟ್ಟಿದ್ದ ಉಗ್ರರ ಬಳಗ ಸಿರಿಯಾದ ಭಾಗ ಮತ್ತು ಲೆಬನಾನ್ನ ಹೆಚ್ಚಿನ ಭಾಗವನ್ನು ನಿಯಂತ್ರಿಸುತ್ತಿತ್ತು. ಆದರೆ ಇಸ್ರೇಲ್ ಟಾರ್ಗೆಟ್ ಮಾಡಿದ್ದು 150ಕ್ಕಿಂತ ಅಧಿಕ ಕಮಾಂಡ್ ಸೆಂಟರ್ಗಳನ್ನು ಮತ್ತು ಶಸ್ತ್ರಾಸ್ತ್ರ ಸಂಗ್ರಹಾಗಾರಗಳನ್ನು ನಾಶಪಡಿಸಿತು. ಹೆಜ್ಬೋಲ್ಲಾದ 90% ರಾಕೆಟ್ಗಳನ್ನು ನಿಷ್ಕ್ರಿಯಗೊಳಿಸಲಾಯಿತು. ಇಸ್ರೇಲ್ನ ವೈಮಾನಿಕ ಸಾಮರ್ಥ್ಯ ವಿಶ್ವದ ಅತ್ಯುತ್ತಮವೆಂಬುದನ್ನು ಈ ಯುದ್ಧ ತೋರಿಸಿತು. ಬುದ್ಧಿ ಮತ್ತೆ ಮಾರ್ಗದರ್ಶಿತ ಬಾಂಬುಗಳು ನಿಖರ ಗುರಿಗೆ ಪಟಪಟ ಅಪ್ಪಳಿಸಿದವು.
ಇಸ್ರೇಲ್ನ ಪೈಲಟ್ಗಳು ಸರಾಸರಿ 10ರಲ್ಲಿ 1 ಎಂಬ ಹಾರಾಟದ ಗೆಲುವು ಪ್ರಮಾಣ ಹೊಂದಿದ್ದಾರೆ. ಇದೇ ವೇಳೆ ಇಸ್ರೇಲ್ನ ಡ್ರೋನ್ಗಳು ನಾಗರಿಕ ಪ್ರದೇಶಗಳನ್ನು ಬೇಲಿ ಮಾಡುತ್ತಾ ಟಾರ್ಗೆಟ್ಗೆ ನಿಖರವಾಗಿ ಬಾಂಬ್ ಹಾಕುತ್ತಾ ಸಾಗಿದವು. ಯುದ್ಧದ ನಾಲ್ಕನೇ ದಿನವೇ ಇರಾನ್ನ ಶಕ್ತಿಹೀನತೆ ಬಹಿರಂಗವಾಯಿತು. ಇರಾನ್ನ ಟಿವಿಯಲ್ಲಿ ಅಮೆರಿಕ ಹಾಗೂ ಯುನೈಟೆಡ್ ನೇಷನ್ಗೆ ವಿನಂತಿಗಳು ಪ್ರಸಾರಗೊಂಡವು. ಇರಾನ್ನ ಅಧ್ಯಕ್ಷರು ನೆಟನ್ಯಾಹುವಿಗೆ ಕರೆ ಮಾಡುವಂತೆ ಬಿನ್ನವಿಸಿದರು. ಆದರೆ ಅಮೆರಿಕ ಇದನ್ನು ತಾತ್ಕಾಲಿಕ ತಡೆ ಮಾಡುವ ಬದಲು ಇಸ್ರೇಲ್ಗೆ 2 ವಾರಗಳ ಕಾಲ ಸಡಿಲತೆ ನೀಡಿತು. ಈ ಅವಧಿಯಲ್ಲಿ ಇರಾನ್ನ ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ಇಸ್ರೇಲ್ ಹಾಗೂ ಅಮೆರಿಕ ಒಟ್ಟಾಗಿ ದಾಳಿ ನಡೆಸಿದರು. ಇಸ್ರೇಲ್ ಈ ಯುದ್ಧವನ್ನು ವರ್ಷಗಟ್ಟಲೆ ಸಿದ್ಧತೆ ಮಾಡಿಕೊಂಡು ನಡೆಸಿತು. 10,000 ಯುದ್ಧ ಸನ್ನಿವೇಶಗಳ ಪ್ರಚೋದನೆ ಮೂಲಕ ತಯಾರಿ ಮಾಡಿದ್ದು, ಅತ್ಯಂತ ವೇಗ ಹಾಗೂ ನಿಖರತೆಯ ದಾಳಿ ತಂತ್ರವನ್ನು ರೂಪಿಸಿತ್ತು. ರಾತ್ರಿ ವೇಳೆ ದಾಳಿ ನಡೆಸಿ ಭೀತಿಯನ್ನು ಹೆಚ್ಚಿಸಲಾಯಿತು. 20ಕ್ಕೂ ಹೆಚ್ಚು ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ಗಳ ಜನರಲ್ಗಳು ಡ್ರೋನ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟರು. ಇರಾನ್ನ ಪ್ರತಿಕ್ರಿಯೆ ಅಂತ್ಯದಲ್ಲಿ ನಗೆಯ ವಿಷಯವಾಯಿತು. ಅವರು 18 ಮಿಸೈಲ್ಗಳನ್ನು ಉಡಿಸಿ ಅಭಿಮಾನ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದರು. ಬಹುತೇಕ ಮಿಸೈಲ್ಗಳನ್ನು ಪ್ಯಾಟ್ರಿಯಾಟ್ ವ್ಯವಸ್ಥೆ ತಡೆದಿತ್ತು. ಇರಾನ್ ತಮ್ಮ ಜನತೆಗೆ ಡ್ರಾಮಾ ತೋರಿಸಲು ಮಾತ್ರ ಮಿಸೈಲ್ಗಳನ್ನು ಉಡಿಸುತ್ತಿದ್ದಂತೆ ಒಳಹೊರಗಿನಿಂದ ಶಾಂತಿ ಬೇಡುವ ಮಾತುಗಳು ಜಾರಿ ಬಂದವು. ಈ ಯುದ್ಧದ ಅಂತಿಮ ಫಲಿತಾಂಶ ಇಸ್ರೇಲ್ ಬಲಿಷ್ಠ ಪ್ರಾದೇಶಿಕ ಶಕ್ತಿಯಲ್ಲದೆ ಸಂಪೂರ್ಣ ಪ್ರಭುತ್ವ ಸ್ಥಾಪಿಸಿದ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಹಮಾಸ್ನ ಬಂಕರ್ಗಳು, ಹೆಜ್ಬೋಲ್ಲಾದ ಲಾಂಚ್ ಪ್ಯಾಡ್ಗಳು, ಸಿರಿಯಾದ ಸೈನಿಕ ಯಂತ್ರಾಂಶ ಎಲ್ಲವನ್ನೂ ನಾಶ ಮಾಡಲಾಗಿದೆ. ಇರಾನ್ನ ಆರ್ಥಿಕತೆ 15% ಕುಸಿತ ಕಂಡಿದೆ. ಗೋದಾಮುಗಳು ಧ್ವಂಸಗೊಂಡಿವೆ, ಬೆಂಕಿ ತೀವ್ರವಾಗಿದೆ, ತೈಲ ಶುದ್ಧೀಕರಣಾಲಯಗಳು ಹೊತ್ತಿ ಉರಿಯುತ್ತಿವೆ. ಇರಾನ್ನ ಗೃಹ ಸಚಿವರು, ಅಧ್ಯಕ್ಷರು, ಖಮೆನೆ ಎಲ್ಲರೂ ಬಂಕರ್ಗಳಲ್ಲಿ ಅಡಗಿ ಕುಳಿತಿದ್ದಾರೆ. ಜನರು ಕೇಳುತ್ತಿದ್ದಾರೆ, ನಮ್ಮ ನಾಯಕರಿಗೆ ಏನಾಯಿತು? ಈ ಪ್ರಶ್ನೆಗಳ ಉತ್ತರವಿಲ್ಲ. ಸೌದಿ ಅರೇಬಿಯಾ ಹಿಮ್ಮೆಟ್ಟಿತು, ಖಾಸಗಿ ಮಾತುಕತೆ ಆರಂಭಿಸಿತು. ಈ ಎಲ್ಲ ಬೆಳವಣಿಗೆಗಳು ಇಸ್ರೇಲ್ನ ಯುದ್ಧ ಶಕ್ತಿಯ ಸ್ಪಷ್ಟ ಸಂದೇಶವನ್ನು ಪ್ರಪಂಚದ ಮುಂದೆ ಊಡಿದಿವೆ. ಇಸ್ರೇಲ್ ವಿರುದ್ಧ ನಿಲ್ಲುವುದೆಂದರೆ ಸಂಪೂರ್ಣ ನಾಶವಿಲ್ಲದೆ ತಾಪಮಿತಿ ಇಲ್ಲದ ಆಘಾತವಿದೆ. ಇದು ಇಸ್ರೇಲ್ನ ಇತಿಹಾಸದಲ್ಲಿ ಅತಿದೊಡ್ಡ ವಿಜಯ. ಯುದ್ಧದ ಅಂತ್ಯದಲ್ಲಿ ಅದು ವಾಸ್ತವವಾಗಿ ಮಧ್ಯಪೂರ್ವದ ಏಕೈಕ ಸೂಪರ್ ಪವರ್ ಆಗಿ ಹೊರಹೊಮ್ಮಿದೆ. ಈ ವಿಜಯ ಪ್ರಾಚೀನ ಸೀಮೆಗಳನ್ನೇ ಪುನರ್ನಿರ್ಣಯಗೊಳಿಸಿದ ಶಕ್ತಿ. ಈ ಬದಲಾವಣೆಯ ಪರಿಣಾಮಗಳೊಡನೆ ಮುಂದಿನ ಪೀಳಿಗೆಗಳು ಬದುಕಬೇಕಾಗಿದೆ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.